ಇಪ್ಪತ್ತೈದು ವರ್ಷಗಳು ಕಳೆದರೂ ಕೂಡ ಎ ಸಿನಿಮಾ ಕ್ರೇಜ್ ಇನ್ನೂ ಹಾಗೇನೇ ಇದೆ. ಈ ಸಿನಿಮಾದ ಸಂಗೀತ ನಿರ್ದೇಶಕ gurukiran ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ ಇಪ್ಪತ್ತೈದು ವರ್ಷ ಕಳೆದರೂ ಕೂಡ ಅವತ್ತು ಹೇಗೆ ಕ್ರೇಜ್ ಇತ್ತೋ ಇವತ್ತು ಕೂಡ ಹೇಗೆ ಅದೇ ರೀತಿ ಕ್ರೇಜ್, ಮ್ಯೂಸಿಕ್ ಆಗಲಿ, ಸಾಂಗ್ಸು, ಸಿನಿಮಾ ಮೇಕಿಂಗ್ ವೈಸು ಎಲ್ಲದರ ಬಗ್ಗೆ ಎಲ್ಲದರಲ್ಲೂ ಕೂಡ ಅದೇ ಕ್ರೇಜ್ ಹಾಗೆ ಕಂಟಿನ್ಯೂ ಆಗಿದೆ ಸರ್. ಅದ್ರ
ಅದು ನಂಬಕ್ಕಾಗಿಲ್ಲ, ಫ್ರ್ಯಾಂಕ್ಲಿ ನಂಬಕ್ಕಾಗಿಲ್ಲ ನನಗೆ. ಸ್ಟಾರ್ಟಿಂಗ್ ರಿಲೀಸ್ ಮಾಡುವಾಗ ಹಳೆ ಹಳೆ ಫಿಲ್ಮು ಎಲ್ಲ ಜನ ನೋಡಿದ್ದಾರೆ, ಮತ್ತೆ ಏನು ಹೊಸ ಫಿಲ್ಮ್ ರಿಲೀಸ್ ಮಾಡೋಕ್ಕೆ ಥಿಯೇಟ್ರಲ್ಲಿ ಅಂತ ಇತ್ತು. ಬಟ್ ಆ್ಯಕ್ಚುಲಿ ರಿಸಲ್ಟ್ ನೋಡೋ ನಿಜಕ್ಕೆ ತುಂಬ ಖುಷಿ ಆಯಿತು. ಅನ್ಎಕ್ಸ್ಪೆಕ್ಟೆಡ್ ಅಂದರೆ ಓಹ್ ಇಷ್ಟು ಎಂಜಾಯ್ ಮಾಡ್ತಾರೆ ಅಂತ. ನಮಗೆ ಅದೇ ಹಳೆ ನೆನಪು ಬಂತು, ಥಿಯೇಟ್ರ್ ಇನ್ನೂ ನೆನಪಿದೆ ಅದು ಉಪ್ಪಿ ಸರ್ ಜೊತೆ ಥಿಯೇಟ್ರಲ್ಲಿ ನಾನು ನಾವು ಆ್ಯಕ್ಚುಲಿ ಒಂದಷ್ಟು ಪೋರ್ಷನ್ ನಾವಿಬ್ಬರೇ ಹೋಗಿದ್ದು. ಚಿತ್ರ ಗಾಡಿಯಲ್ಲಿ ಹೋಗಿದ್ದು, ಸೈಡಲ್ಲಿ ನಿಲ್ಲಿಸೋದು, ಆಮೇಲೆ ಭಯ, ಜನ ನೋಡಿದ ತಕ್ಷಣ ಅವ್ರಿಗೆ ಡಿಸ್ಟರ್ಬ್ ಆಗಿ ಕೆಲವರು ಹಿಂದೆ ಬರ್ತಾಯಿದ್ರು. ಸೊ ಡಿಸ್ಟರ್ಬ್ ಆಗುತ್ತಾ ಅಂತ, ಹೆಂಗೆ ಎಂಜಾಯ್ ಮಾಡ್ತಾರೆ, ಯಾವ ಸೀನಿಗೆ ವಿಸಲ್ ಹೊಡಿತಾರೆ ಅಂತ ನೋಡ್ತಾ ಇದ್ವಿ. ಸೊ ಮೊನ್ನೆ ನಾನು ವೀಡಿಯೋಸ್ ನೋಡಿದೆ, ನನಗೆ ಹೋಗೋಕ್ಕಾಗಿಲ್ಲ, ಫ್ರೆಂಡ್ಸ್ ಹೋಗಿದ್ರು. ರಿಯಲಿ ಥ್ರಿಲ್ಡ್ ಥ್ರಿಲ್ ಆಯಿತು.
ಅವತ್ತು ಅವತ್ತು ಹೇಗೆ ಎಂಜಾಯ್ ಮಾಡಿದರು, ಅವತ್ತು ಆರೂವರೆ ಶೋ ಹೇಗೆ ನೋಡಿದ್ರು, ಇವತ್ತು ಕೂಡ ಬೆಳಗ್ಗೆ ಆರೂವರೆಗೆ ನಿದ್ದೆಗೆಟ್ಟು ಇವತ್ತು ಆರೂವರೆಗೆ ಆರು ಗಂಟೆಗೆ ಸೆಲೆಬ್ರೇಷನ್ ಮಾಡಿ ಆರು ಗಂಟೆಗೆ ಆರೂವರೆಗೆ ಆ ಸಿನಿಮಾನ ನೋಡ್ತಾರೆ. ಸೊ ಅಷ್ಟು ಕ್ರೇಜ್ ಇನ್ನೂ ಹಾಗೇ ಇದೆ ಅದು.
ಆ ಟೈಮಲ್ಲಿ ಯಾರವರೆಗೆ ಶೋ ಇರಲಿಲ್ಲ, ಆಗ ಮಾಮೂಲಿ ಹತ್ತುವರೆ ಶೋನೇ ಎಷ್ಟು ಶುರು ಮಾಡಿದ್ದು.
ಓಕೆ.
ಯಾಕಂದರೆ ಎಕ್ಸ್ಪೆಕ್ಟೆಡ್ ಅಲ್ಲ, ಹೊಸಬ್ರು ಚಿತ್ರ, ನಮಗೂ ಗೊತ್ತಿಲ್ಲ ಹೆಂಗೆ ತಗೋತಾರೆ ಅಂತ.
ಹ್ಞೂ
ಕೆಲವ್ರದ್ದು ಫಸ್ಟೇ ರಿಪೋರ್ಟ್ ನಮಗೆ ಕನ್ಫ್ಯೂಸ್ ಆಯಿತು, ಇಲ್ಲ ಇಷ್ಟ ಆಯ್ತಾ ಇಲ್ವಾ ಗೊತ್ತಿಲ್ಲ. ಕೆಲವ್ರು ಇಲ್ಲ ತುಂಬ ಕಿರ್ಚಾಟ ಆಯಿತು ಅಂತ ಹೇಳಿದರು. But within within two three days ಅಂತ ಕ್ರೇಜ್ ಎಲ್ಲಿ ಎಲ್ಲಿವರೆಗೆ ಹೋಯ್ತು ಅಂದರೆ ಈ ಇಮೇಜೇ ಬೇರೆ. ಆಮೇಲೆ ಜನ everybody was talking of the movie. ಆ ಟೈಮಲ್ಲಿ ಇದು ಒಂದು ಗೇಮ್ ಚೇಂಜರ್ ಮೂವಿ ಅಂತ ಹೇಳಬೇಕು. ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಥರ ಎಕ್ಸೆಪ್ಟ್ ಮಾಡ್ತಾರೆ ಜನ ಅಂತ. ಯಾಕಂದರೆ ಇದು ಕನ್ ರೆಗ್ಯುಲರ್ ಮೂವಿ ಅಲ್ಲ. ಈಗ ರೆಗ್ಯುಲರ್ ಮೂವಿ ಅಲ್ಲ, ಹೀರೋ ತುಂಬ ಒಳ್ಳೆಯವನು, ಅವನು ರೇಪ್ ಮಾಡೋರನ್ನು ಕಾಪ ಎಲ್ಲ ಕಾಪಾಡ್ತಾನೆ, ತುಂಬ ಪ್ರೀತಿ ಮಾಡ್ತಾನೆ, ಒಳ್ಳೆ ಅಣ್ಣ ಆಗಿರ್ತಾನೆ, ಒಳ್ಳೆ. ಇದ್ರಲ್ಲಿ ಹಂಗಲ್ಲ, ಇವನು ಇದ್ರಲ್ಲಿ ಟೋಟಲ್ ಉಲ್ಟಾ.
ಇಮೇಜ್ ಇರಲಿಲ್ಲ, ಆ ಇಮೇಜೇ ಇರಲಿಲ್ಲ.
ಹಾಂ, ಈ ಇಮೇಜನ್ನು ಉಲ್ಟಾ ಮಾಡಿ ಇದನ್ನು ಗೆದ್ದಿದ್ದಲ್ಲ, ಇದು ಆ ಇಂಡಸ್ಟ್ರಿಗೆ ಒಮ್ಮೆ ಎಲ್ಲ ತಿರುಗಿ ನೋಡಿದ್ರು. ಎಲ್ಲ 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 ಇಂಡಸ್ಟ್ರಿಯವರು, ತೆಲುಗು ತಮಿಳವರು ತಿರುಗಿ ನೋಡಿದರು. And this is a hit in ತಮಿಳಲ್ಲಿ, this is ಒಳ್ಳೆ ಹಿಟ್ ಇದು.
ಫಸ್ಟ್ ಸಿನಿಮಾ ಉಪೇಂದ್ರ ಅವರು ಫುಲ್ ಫ್ಲೆಡ್ಜ್ ಆ್ಯಕ್ಟಿಂಗ್ ಮಾಡಿದ್ದು, ನಿಮ್ಮದು ಮ್ಯೂಸಿಕ್ ಫಸ್ಟ್ ಸಿನಿಮಾ. ಸುಮಾರು ಜನಕ್ಕೆ ಇದು ಫಸ್ಟ್ ಅನ್ನೋದೊಂದಿದೆ, ಅದ್ರ ಬಗ್ಗೆ ಹೇಳೋದಾದರೆ.
ಇಲ್ಲ, ನನಗೆ ಈ ಫಸ್ಟ್ ಇದೆಯಲ್ಲ, ನನಗೆ ಅದು ಇವತ್ತುವರೆಗೆ ಹಂಗೆ ನಡೀತಾ ಇದೆ. ಎಲ್ಲರದ್ದು, ಈಗ chandiniದ್ದು ಆಗಲಿ, ರಕ್ಷಿತಾ, ರಾಧಿಕಾ, ರಮ್ಯಾ, ಅಪ್ಪು ಅವ್ರದ್ದು, ಗಣೇಶ್ ಅವ್ರದ್ದು, ಒಂದಷ್ಟು ಡೈರೆಕ್ಟರ್ಗಳಿದೆ. ಈಗ ಉಪ್ಪಿ ಸರ್, ಉಪ್ಪಿ ಸರ್ದು ಹೀರೋ ಆಗಿ ಫಸ್ಟ್ ಫಿಲ್ಮು. ಬಟ್ ನಮ್ಮ ರಮೇಶ್ ಅರವಿಂದ್ ಆಗಲಿ, ಬಿ ಎಮ್ ಎಸ್ ರಮೇಶು, ಪ್ರೇಮು, ರಾಘವ್ ಲೋಕಿ, ನಾಗಶೇಖರ, ಎಲ್ಲ ಅವ್ರದ್ದು ಫಸ್ಟ್ ಪಿಕ್ಚರ್ ನಾನು I was been a part. So ಆ ಫಸ್ಟ್ ಅಂತ ಇದೆಯಲ್ಲ, ಅದು I think ನನಗೆ ಅದು ಇವತ್ತು ನನ್ನ ಜೊತೆ ನನ್ನ ಕೈ ಹಿಡಿತಾ ಬಂದಿದೆ. ಸೊ ನಾನು ಜಾಸ್ತಿ ಜಾಸ್ತಿ ಕೆಲಸ ಮಾಡಿದ್ದು ಹೊಸಬ್ರ ಜೊತೆ, ಇವತ್ತು ಅಷ್ಟೇ ಜಾಸ್ತಿ ಹೊಸಬ್ರ ಜೊತೆನೇ ಕೆಲಸ ಮಾಡೋದು.
ಉಪೇಂದ್ರ ಸರ್ನ ಮನೋಹರ್ ಸರ್ ಮೀಟ್ ಮಾಡಿಸಿದ್ರು, ಅದ್ರ ನೆಕ್ಸ್ಟ್ ಆಗಿದ್ದು ಎ ಹೇಗಿತ್ತು ಸರ್?
ನನಗೆ ನನಗೆ ಈಗ ನನಗೆ ಆ್ಯಕ್ಚುಲಿ ಲೈಫ್ ಕೊಟ್ಟಿದ್ದೆ ಅವರು, ಮನೋಹರ್ ಅವರು. ಅಂದರೆ ಫಸ್ಟು ಫಿಲ್ಮ್ ಇಂಡಸ್ಟ್ರಿ ನನಗೆ ಗೊತ್ತಿಲ್ಲ, ನನಗೆ ಸಂಗೀತ ಮಾಡ್ತಿದ್ದೆ, ಆರ್ಕೆಸ್ಟ್ರಲ್ಲಿ ಆಡ್ತಾಯಿದ್ದೆ, ಬೇಸಿಕ್ ಗೊತ್ತಿತ್ತು. ಬಟ್ ಇಂಡಸ್ಟ್ರಿ ಕರೆದು ನನ್ನನ್ನು ಮ್ಯೂಸಿಕ್, ಫಿಲ್ಮ್ ಮ್ಯೂಸಿಕ್ ಅಲ್ಲಿ ಒಂದು ಸ್ಟುಡಿಯೋದಲ್ಲಿ ನಾವು ನೋಡೋಕ್ಕೆ ಹೋಗ್ತಿದ್ದವರು, ಈಗ ಮತ್ತೆ ನಾವು ಬಾರ್ಸಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಅಥವಾ ಟ್ರ್ಯಾಕ್ ಸಿಂಗಿಂಗ್ ಆಗಲಿ ಅವ್ರ ಜೊತೆ ಇರೋದು, ಅದು ಆ ಅವಕಾಶ ನಮಗೆ ಅದನ್ನು ಕಲ್ತಿದ್ದು. ಸೊ ಅದೇ ಅದೇ ಗ್ರೂಪಿಂದ ನಮಗೆ ಉಪ್ಪಿ ಸರ್ ಪರಿಚಯ, ಉಪೇಂದ್ರ ಅವರು ನನ್ನನ್ನು ಹಿಂಗೆ ಇಂಟ್ರೊಡ್ಯೂಸ್ ಮಾಡಿದರು. ಇಟ್ಸ್ ಇದು ಹಿಂದೆ ಜರ್ನಿ ನೋಡಿದರೆ ಅದು ಹೆಂಗೋ ಬಂದೆ ಅಂತ ಅನಿಸುತ್ತೆ. ನಾವು ನಾನು ಹೇಳೋದಿಲ್ಲ, ನಾನು ಮ್ಯೂಸಿಕ್ ಡೈರೆಕ್ಷನ್ ನನಗೆ ಆಗುವಂಥ ಕೆಲಸ ಅಂದರೆ, ನಾನು ಚಿಕ್ಕನಿರುವಾಗ ರಾಜೇಶ್ವರ ರಾವ್ ತುಂಬ ಸೀನಿಯರ್, ಅವರು ನಾವು ಸಾಯಿಬಾಬಾ ಅವರ ಸಾಯಿ ಕಥಾ ಅಂತ ಒಂದು ಮಾಡೋಕ್ಕೆ ಬಂದಿದ್ದರು. ಆಗ ನಾವು ಕದ್ದು ನಮ್ಮನ್ನು ನೋಡೋಕ್ಕೂ ಬಿಡ್ತಾ ಇರಲಿಲ್ಲ, ಉಳಿದ್ರು ಬೈತಾ ಇದ್ರು. ನಾವು ಅದನ್ನು ಕಂಪೋಸಿಂಗ್ ಅಂದರೆ ಏನು ಅಂತ ನೋಡೋಕ್ಕೆ ಹೋಗ್ತಾ ಇದ್ದಿದ್ದು. ಸೊ ಇವತ್ತು ನಾವು ಕಂಪೋಸ್ ಮಾಡ್ತೀವಿ ಅಂತ ಅಂದ್ರೆ ನೋಡಿದರೆ ಅದು ಯಾವುದೋ ಜನ್ಮದ ಪುಣ್ಯ ಅಂತ ಹೇಳಬೇಕು ನಮ್ಗೆ. ಅಂದರೆ ಇದು ನಮಗಾಗತ್ತಾ, ನಾವೆಲ್ಲ ಕಲ್ತವರಲ್ಲ. ನಾವು ಆ್ಯಕ್ಚುಲಿ ಸಂಗೀತ ಕಲಿತು ಈ ರಾಗ, ಹಾಂ ಬೆಳಿಗ್ಗೆನ ಪ್ರಭಾತ ರಾಗ, ಸಂಧ್ಯಾ ರಾಗ, ಇದೆಲ್ಲ ಗೊತ್ತಿಲ್ಲ. ನಾವು ಸುಮ್ಮನೆ ಏನೋ ಬಂದ್ವಿ, ಬಂತ ಬರ್ತಾ ಕಲಿತಾ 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 ಮಾಡ್ತಾ ಇದ್ದೀವಿ. ಬಟ್ ಇನ್ನು ಇವತ್ತು ನಾನು ಕೈ ಹಿಡಿದಿದೆ ಸಂಗೀತ.
ಅವತ್ತಿನ ನೈಂಟೀಸ್ ಅವ್ರಿಗೆ ಇದು ಇಷ್ಟ ಆದಂಥ ಮ್ಯೂಸಿಕ್ ಇವತ್ತಿನ ಈ ಒಂದು ಜನ್ರೇಷನ್ಗೂ ಕೂಡ ಕಂಟಿನ್ಯೂ ಆಗಿದೆ. ಅವರು ಕೂಡ ಇಷ್ಟಪಡ್ತಾ ಇದ್ದಾರೆ, ಅವರು ಕೂಡ ಅಪ್ಕೋತಾ ಇದ್ದಾರೆ ಇದ್ರ ಬಗ್ಗೆ.
ಮ್ಯೂಸಿಕ್ ಗೊತ್ತಿಲ್ವಲ್ಲ, ಅದು ನೈಂಟೀಸ್ ಅಂತ. ಮ್ಯೂಸಿಕ್ಕಿಗೆ ನೈಂಟೀಸ ಟೂ ತೌಸಂಡ್ ಗೊತ್ತಿಲ್ಲ.
ಈಸಿಲ್ಲ.
ಮ್ಯೂಸಿಕ್ ಚೆನ್ನಾಗಿದೆ, ಜನ ಇಷ್ಟಪಡ್ತಾರೆ ಅಷ್ಟೇ.
ಓಕೆ, ಪಾರ್ಟ್ ಟೂ ಬರುತ್ತೆ, ಏಟ್ ಎ ಮತ್ತು ಪಾರ್ಟ್ ಟೂ ಬರುತ್ತೆ ಅನ್ನೋದನ್ನು chandini ಮೇಡಮ್ ಅವರು ಹೇಳಿದರು. ಸೊ ಅದ್ರ ಜೊತೆ ಮತ್ತೆ ಕೊಲಾಬ್ರೇಟ್ ಆಗ್ತಾ ಇದ್ದಾರೆ ಈಗ.
ಚೆನ್ನೈ ಅವರು ಆ್ಯಕ್ಚುಲಿ ಲಾಸ್ಟ್ ಇಯರೇ ಹೇಳಿ ಹೇಳ್ತಾ ಇದ್ರು, ಸಬ್ಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ. I think we have to ಮತ್ತೆ ಕೂತ್ಕೋಬೇಕು ಆ ಸಬ್ಜೆಕ್ಟಿಗೆ. ನನಗೆ ಹೇಳಿದರು, ಲಾಸ್ಟ್ ಇಯರ್ ಹೇಳಿದರು ಮಾಡೋಣ ಅಂತ. So it is the work was going on.
Thank you sir, thank you, all the best sir.
Thank you, thank you.
ಇದಿಷ್ಟು ಸಂಗೀತ ನಿರ್ದೇಶಕ gurukiran ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕಿ ಜೊತೆ ಧನು ಯಲ್ಗಚ್, Public T V, Bengaluru.